ನಿನ್ನೆ ಬಿಜೆಪಿಯ ಒಂದು ಸಂಘಟನೆ, ತಾಲೂಕು ಸಂಘಟನೆ ಬಂದ್ಬಿಟ್ಟು ಚಿಕ್ಕಪೇಟೆ ಸರ್ಕಲ್ ಕಾಂಗ್ರೆಸ್ ಪಕ್ಷದ ಗೂಂಡಾಗಿರಿ, ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಬಗ್ಗೆ ಮಾತಾಡಿದ್ದಾರೆ. ನಮಗೆ ಗಲಾಟೆ ಹೌದು, ವೈಯಕ್ತಿಕ ಯಾವ ಪಕ್ಷದವ್ರದ್ದು ಮೊನ್ನೆ ಪ್ರಕಾಶ್ ನಾವೇನು ಕರೆದು ಅಲ್ಲಿ ಗಲಾಟೆ ಮಾಡೋದ ಮೀಟಿಂಗ್ ಮಾಡಿ ನಿಂತಿನ ಮೇಲೆ ಹೋಗುವಂತ ಕಾಂಗ್ರೆಸ್ ಪಕ್ಷ ಯಾವುದೇ ಮಾಡಿ ಅಂತ ನಾವೇನು ಹೇಳಕ್ ಹೋಗಿಲ್ಲ. ಅಲ್ಲಿ ಯಾವುದೋ ಅವರವ್ರ ವೈಯಕ್ತಿಕ ವಿಚಾರಗಳು ಗಲಾಟೆ ಆಗಿದ್ದನ್ನ ಕಾಂಗ್ರೆಸ್ ಗೂಂಡಾಗಳು, ಅದು ಕೆ ವಿ ಕೆ ಅಂತವ್ರು, ಒಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದವರು ಮರು ಮನೆಯವರು, ಇಲ್ಲಿ ಚಂದ್ರಶೇಖರ್ ಅಂತವರು, ನಾವೆಲ್ಲ ನಲವತ್ತೈವತ್ತು ವರ್ಷದಿಂದ ನಗರ ನಗರದಲ್ಲಿ ಮನೆ ಮಾಡ್ಕೊಂಡು ಕಾಲ ಕಳ್ಕೊಂಡು ಜೀವನ ಮಾಡ್ಕೊಂಡು ಒಂದಿಷ್ಟು ಸಮಾಜದಲ್ಲಿ ನಮ್ಮ ಕೈಲಾದ ಕೆಲಸ ಕಾರ್ಯಗಳು ಮಾಡ್ಕೊಂಡು ಯಾವುದೇ ಗಲಾಟೆ ತೊಂದರೆ ಆದ್ರೂ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ನಮ್ಮ ತಂದೆ ಕಾಲದಿಂದ ಅದನ್ನ ಇಟ್ಕೊ ಬಂದಿದ್ವಿ. ಅವ್ರು ಯಾರು ಹೇಳ್ಬೇಕು, ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಗೂಂಡಾಗಳು ಅಂದ್ರೆ ಏನು? ಕಿಮ್ಮನೆ ರತ್ನಾಕರ್ ಗೂಂಡಾಗಿರಲ್ಲ, ಒಂದು ತಪ್ಪು ಮಾಡಿ ಮನೆ ಅಲ್ಲಿ ಹೋದ್ರೆ ಬರ್ಬೇಡ್ರಪ್ಪ ಅಂತಾರೆ. ಆ ಊರು ಅಂಡರ್ ನಾವು ಕೆಲಸ ಮಾಡ್ತಿರೋದು. ಬಾಯಿ ಇದೆ ಅಂತ ಏನೇನೋ ಮಾತಾಡಿದ್ರೆ ಗೂಂಡಾ ಸಂಸ್ಕೃತಿ ಏನಾಗಿದೆ ಸುಬ್ಬಣ್ಣ ಸಂಪೂರ್ಣ ಚಿತ್ರಣ ಇಟ್ಟಿದ್ದಾರೆ. ಯಾವುದು ನಗರದಲ್ಲಿ ಶಾಂತಿ ಹಾಳಾಗಬಾರ್ದು, ಶಾಂತಿ ಭಂಗ ಆಗಬಾರ್ದು, ನಡೆಯುವ ಕೆಲಸ ಕಾರ್ಯಗಳು ಚೆನ್ನಾಗಿ ನಡಿಬೇಕು. ನಾವು ಚಿಕ್ಕಪೇಟೆಯಲ್ಲಿ ಗಣಪತಿ ಇಡ್ತೀವಿ, ಗಣಪತಿ ಇಟ್ಟಾಗ ಯಾರು ಇಡ್ತೀವಿ? ಚಿಕ್ಕಪೇಟೆ ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಟ್ಟ ನಾವು ಗಣಪತಿ ಇಡೋದು. ಅಲ್ಲಿ ಪಕ್ಷ ಪಾರ್ಟಿ ಏನಿಲ್ಲ. ನಮ್ಗೆ ಪಕ್ಷ ಪಾರ್ಟಿ ಯಾವಾಗ ಅಂದ್ರೆ ಅದಕ್ಕೂ ಬಹಳಷ್ಟು ತೊಂದರೆಗಳಾದವು ಅಲ್ಲೂ ಕೂಡ. ನಾವು ಪಕ್ಷ ಪಾರ್ಟಿ ಯಾವಾಗ ಅಂತಂದ್ರೆ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್. ನಾವು ದಿನ ಬೆಳಗ್ಗೆ ನಮ್ಮ ಜೊತೆ ಬಿಜೆಪಿ ವ್ಯವಹಾರ ಮಾಡ್ತಾರೆ, ಮತ್ತೊಬ್ರು ಮಾಡ್ತಾರೆ, ಬಡವರು ಮಾಡ್ತಾರೆ, ದಲಿತರು ಮಾಡ್ತಾರೆ, ಮುಸ್ಲಿಮ್ಸ್ ಮಾಡ್ತಾರೆ, ಎಲ್ಲರ ಜೊತೆಗೆ ದಿನ ಬೆಳಗ್ಗೆ ನಾವು ಜೀವನ ಮಾಡ್ಕೊ ಬರೋದು. ಈ ಗೂಂಡಾ ಸಂಸ್ಕೃತಿ ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ. ಇಂಥ ಹೇಳಿಕೆಗಳನ್ನು ಕೊಡಬಾರ್ದು. ಗೂಂಡಾಗಳು ಬಿಜೆಪಿ ಜೊತೆಗೆ ಇರಬೇಕು ಅಂತ ನಮ್ಗೆ ಅನ್ಸುತ್ತೆ. ಈ ಇವರ ಅವಧಿಯಲ್ಲಿ ಅಧಿಕಾರ ಇದ್ದಾಗ ನಗರ ಆಸ್ಪತ್ರೆಯಲ್ಲಿ ಒಬ್ರು ಡಾಕ್ಟರ್ ಇದ್ರು ಎರಡು ವರ್ಷಗಳ ಕಾಲ. ಈಗ ಎರಡು ವರ್ಷ ಹಿಂದಿನ ಪ್ರಕರಣ. ಅವರು ಸುಬ್ಬಣ್ಣಂಗೆ ಒಂದೇ ಟ್ರೀಟ್ಮೆಂಟ್, ಕರುಣಾಕರ್ ಶೆಟ್ಟಿಗೆ ಒಂದೇ ಟ್ರೀಟ್ಮೆಂಟ್, ಗೋಪಾಲ್ ಶೆಟ್ಟಿಗೆ ಒಂದೇ, ಸುರೇಶ್ ಸ್ವಾಮಿ ಅವರಿಗೆ ಎಲ್ಲರಿಗೂ ಒಂದೇ ಟ್ರೀಟ್ಮೆಂಟ್. ಅವ್ರದ್ದು ಏನು ಎಂ ಬಿ ಬಿ ಎಸ್ ಮಾಡಿ ಗ್ರಾಮಾಂತರ ಪ್ರದೇಶಕ್ಕೆ ಬಂದು ಜನರಿಗೆ ಒಂದಿಷ್ಟು ಒಳ್ಳೆ ಕೆಲಸ ಮಾಡಬೇಕು, ಕೈಯಿಂದ ದುಡ್ಡು ಹಾಕಿ ಮಾತ್ರೆಗಳನ್ನು ತರಿಸಿ ಔಷಧಿಗಳನ್ನು ತರಿಸಿ ಒಳ್ಳೆ ಒಳ್ಳೆ ಒಂದು ಮೆಡಿಸಿನ್ ಕೊಡುವಂತ ಡಾಕ್ಟರ್ ಇದ್ರು. ಆ ಡಾಕ್ಟ್ರು ಆ ಡಾಕ್ಟ್ರು ಕೊನೆಗೆ ಏನಾಯ್ತು ಅಂದ್ರೆ ಈಶ್ವರ ದೇವಸ್ಥಾನಕ್ಕೆ ಹೋಗಿ ನಾವು ಪತ್ರ ಅವರು ರಿಟರ್ನ್ ಪತ್ರವನ್ನ ಕಾಣಿಕೆ ಹುಂಡಿ ಹಾಕಿದ್ರು. ಯಾರ ಕಾಲದಲ್ಲಿ ಆಯ್ತು ಸ್ವಾಮಿ ಇದು? ಇದು ಗೂಂಡಾ ಸಂಸ್ಕೃತಿ ಅಲ್ವಾ ಇದು? ಬರೀ ಹೊಡೆದಾಟ ಕುಸ್ತಿ ಮಾಡಿದ್ರೆ ನಾವೊಬ್ಬ ಮಾನಸಿಕವಾಗಿ ಎಂ ಬಿ ಬಿ ಎಸ್ ಮಾಡ್ಕೊಂಡ್ ಬಂದವನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಟ್ಟು ಅವನು ಎಲ್ಲಿ ದೇವಸ್ಥಾನದಲ್ಲಿ ಆಗ್ತಾ ಅವನು ಎಲ್ಲೋ ಒಂದು ಕಂಪ್ಲೇಂಟ್ ಕೊಡಕ್ ಬರಲ್ಲ ಸರ್ಕಾರಿ ನೌಕರ. ಹೋಗಿ ದೇವಸ್ಥಾನದಲ್ಲಿ ಆಗ್ತಾ ಅವಾಗ ಯಾರು ಎಮ್ ಎಲ್ ಎ ಯಾರಿದ್ರು, ಯಾರೆಲ್ಲ ಸುಪ್ರೀಂ ಇದ್ರು ಅದಕ್ಕೆ? ಯಾವ ವಿಚಾರ ಇವೆಲ್ಲಗಳು? ಇವೆಲ್ಲ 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 ಇವನ್ನೆಲ್ಲ ಯೋಚನೆ ಮಾಡೋಕೆ ಕೆ ವಿ ಕೆ ಬೆಳಗ್ಗೆ ಬರ್ತಾರೆ, ಸಾಯಂಕಾಲ ಮನೆ ಹೋಗ್ತಾರೆ. ಊರು ಮನೆಯಲ್ಲಿ ಶಾಂತಿ ಭಂಗ ಆಗಬಾರ್ದು, ಏನೋ ತಪ್ಪಾಗಿದೆ ಅದನ್ನ ಹೇಳ್ಬೇಕು. ಎಲ್ಲ ಗೂಂಡಾಗಳು ಎಲ್ಲ ಇವರು ರೂಢಿಸಮ್ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಈಗ ಬಿಜೆಪಿಯಲ್ಲಿ ಯಾರು ತಪ್ಪು ಮಾಡ್ತಾರೆ, ಕೆ ವಿ ಕೆ ಗೂಂಡಾ ಅಂತ ನಾವು ಯಾವತ್ತೂ ಹೇಳಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಬಿಜೆಪಿ ಸರ್ಕಾರ ಒಂದು ಗಲಾಟೆ ಗೌಜು ಎಲ್ಲ ಆಗುತ್ತೆ. ನಾವು ಕೆ ವಿ ಕೆ ಮತ್ತೊಂದು ಯಾರೋ ಇಷ್ಟ ಸಜ್ಜನರು, ಇಡೀ ಪಕ್ಷ ಪಾರ್ಟಿ ಅಂದ್ರೆ ಒಳ್ಳೆಯವರು ಕೆಟ್ಟವ್ರು ಎಲ್ಲ ಇರ್ತಾರೆ. ಹಂಗೆ ಎಲ್ಲರನ್ನು ಸೇರಿಸಿ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಹೇಳ್ಬಿಟ್ರೆ ಅದಲ್ಲ. ಇಂಥವನ್ನೆಲ್ಲ ಅವರು ಮುಂದಿನ ದಿನದಲ್ಲಿ ನಮ್ದು ಕೂಡ ಎಚ್ಚರಿಕೆ, ನಾವು ಹೋರಾಟದ ಎಚ್ಚರಿಕೆ ಕೊಡ್ಬೇಕಾಗತ್ತೆ. ಇಂಥ ನಡವಳಿಕೆಗಳು ಎಲ್ಲೂ ಒಳ್ಳೇದಲ್ಲ. ಅನ್ನೋದು ತಪ್ಪು ಮಾಡಿ ತಪ್ಪೇ ಅಂತ ನಾವು ಹೇಳ್ತೀವಿ, ಸರಿ ಅಂತ ಹೇಳಕ್ ಇಷ್ಟಪಡಲ್ಲ. ಈ ಸಂದರ್ಭದಲ್ಲಿ ಏನೇ ಆಗಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾವ ತಪ್ಪುಗಳ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ನಡವಳಿಕೆ ನಮ್ಮ ಪಕ್ಷನೂ ಸಹಿಸಲ್ಲ.
ಅದಾದ್ಮೇಲೆ ಹೌದು, ಹಾ,
ಇದೇ ನಿಧಿನ.
ಆಮೇಲೆ ಈ ಮಾಧ್ಯಮದ ಮುಖಾಂತರ ಇದೊಂದು ನಾವು ಪೊಲೀಸರಿಗೆ ಕೂಡ ಮನವಿ ಕೊಡ್ತೀವಿ. ಇಲ್ಲಿ ನಗರ ಕೋಟೆ ಸುತ್ತಮುತ್ತ ಒಂದಿಷ್ಟು ನಿಧಿ ಆ ಕಳ್ತನ ಆಗಿರ್ತಕ್ಕಂಥದ್ದು ನಮಗೆ ನಿಮಗೆಲ್ಲ ಗೊತ್ತಿದೆ. ಆ ಪ್ರಕರಣದಲ್ಲಿ ಬಹಳ ಪ್ರಮುಖವಾಗಿ ಈ ಹಿಂದೆ ಯಾರಿದ್ರು ಅಂತಕ್ಕಂಥದ್ದನ್ನ ತನಿಖೆ ಮಾಡಬೇಕು. ಯಾರು ಯಾರ ಮನೆಯಿಂದ ಊಟ ತಗೊಂಡೋಗಿ ತಿಂದಿದ್ದಾರೆ, ಇದರಲ್ಲಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಕೈವಾಡ ಎಷ್ಟಿದೆ ಈ ನಿಧಿ ಕಳ್ತನದ ಪ್ರಕರಣದಲ್ಲಿ ಅಂತ ದಯಮಾಡಿ ಪೊಲೀಸ್ ಇಲಾಖೆಯವರು ಕೂಡ ಮನವಿ ಕೊಡ್ತೀವಿ. ಈ ನಿಧಿ ಸುತ್ತಮುತ್ತ ಕಳ್ತನ ಆಗಿದ್ದನ್ನ ಈ ಒಂದು ನಾಲ್ಕೈದು ವರ್ಷದಿಂದ ಪ್ರಕರಣ ಒಂದು ಐದಾರು ವರ್ಷದಿಂದ ತೆಗೆದುಬಿಟ್ರೆ ಅದ್ರದ್ದು ಹಿಂದ್ಗಡೆ ಚಿತ್ರಣ ಪೂರ ಬರ್ತದೆ ಚಂದ್ರಣ್ಣ. ಈ ಸುತ್ತಮುತ್ತ ಎಲ್ಲಿ ನಿಧಿ ಕಳ್ತನ ಆಗಿದೆ, ಆ ಕಳ್ತನದಲ್ಲಿ ಯಾರು ಪ್ರಮುಖ ಭಾಗಿಯಾಗಿದ್ದಾರೆ, ಎಷ್ಟು ರಾತ್ರಿ ಎಲ್ಲೆಲ್ಲಿ ಯಾರು ಮನೇಲಿ ಉಳಿದಿದ್ದಾರೆ, ಎಷ್ಟು ಮನೆಯಿಂದ ಹೋಗಿ ಊಟ ಮಾಡಿದ್ದಾರೆ, ನಿಧಿ ಕಳ್ತನಕ್ಕೆ ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟಪಡಿಸ್ತೀವಿ. ಈ ಮೊನ್ನೆ ಆ ಈ ಪಾಪ ಹೆಂಡತಿನ ಹೊಡೆದ್ಕೊಂಡವರು, ಯಾವ ಒಂದೆರಡು ಈ ರೇಪ್ ಕೇಸು ಪಾಪ ಕೇಸು ಒಳಗೋದಂಥವ್ರನ್ನ ಜೊತೆಗೆ ಇಟ್ಕೊಂಡು ಪಾಪ ಈ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಏನಂತ ಗೊತ್ತಿಲ್ಲ. ಆ ಹೊಸನಗರದಲ್ಲಿ ಪ್ರೆಸ್ ಮೀಟ್ ಮಾಡಿದಾಗಲೂ ಇದೇ ರೀತಿಯ ಬುದ್ಧಿ ಭ್ರಮಣೆ ಹೇಳಿಕೆ ಕೊಡ್ತಕ್ಕಂಥದ್ದು, ನಮ್ಮ ಶಾಸಕರ ವಿರುದ್ಧ ಆಗ್ಲಿ, ದೊಡ್ಡ ದೊಡ್ಡ ಮುಖಂಡರ ವಿರುದ್ಧ ಆಗ್ಲಿ, ಆ ಸ್ವಾಮಿ ರಾಯರನ್ನ ಪದಕ್ಕೆ ಅವಮಾನ ಮಾಡ್ತಕ್ಕಂಥದ್ದು ನಮ್ಮ ತಾಲೂಕಿಗೆ. ಪಾಪ ಆ ಮನುಷ್ಯ ಮೂರು ಬಾರಿ ಸೀನಿಯರ್ ಎಂ ಎಲ್ ಎ. ಹಾಗಾಗಿ ಇದನ್ನ ಕೂಡ ನಮ್ಮ ರಕ್ಷಣಾ ಇಲಾಖೆಯವರು ಮನವಿ ಕೊಡ್ತೀವಿ. ಮಾಧ್ಯಮದವರು ಕೂಡ ಇದನ್ನ ನೀವು ರಕ್ಷಣಾ ಇಲಾಖೆಯವರು ತಿಳಿಸ್ಬೇಕು, ಇದನ್ನ ಈ ನಿಧಿ ಪ್ರಕರಣವನ್ನು ಬಯಲ್ಪಡಿಸ್ಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.